ಒಂದು ಭೀಷ್ಮಾದಿ ಕರ್ಣರ ಎದೆ ಹರಿತು ಅರ್ಜುನನ ಬಾಣ. ಇಂದಿನ ಕಲಿಯುಗದಲ್ಲಿ ಅನೇಕ ರೌಡಿಗಳ ಧ್ವಂಸ ಮಾಡಲು ರೆಡಿಯಾಗಿ ನಿಂತಿದೆ ಈ ರವಿಕಾಂತನ ಬಾಣ. ಇಂದಿ ಇಂದಿನ ಕಲಿಯುಗದಲ್ಲಿ ರೌಡಿಗಳ ಧ್ವಂಸ ಮಾಡಲು ರೆಡಿಯಾಗಿ ನಿಂತಿದೆ ಈ ರವಿಕಾಂತನ ಬಾಣ. ಅಂದರೆ ಯಾವುದು ಕರ್ಮ, ಯಾವುದು ಧರ್ಮ? ಸ್ವತಃ ಅವರ ತಮ್ಮನೇ ಅವ ಗುಮ್ಮನಾಗಿ ಬಂದು ಅವನ ಕಣ್ಣಿಗೆ ವಿಷದ ಜಾಲಿ ಲೇಪಿಸಿ ಹೋಗಿದಾನಂದಾಗ ಎಲ್ಲಿದೆ ಕರ್ಮ, ಎಲ್ಲಿದೆ ಧರ್ಮ? ಯಾರೋ ನೀನು?
ಯಾಕೆ
ಯಾಕೆಂದು ನನಗೆ ಅದರ ಉತ್ತರ ಕೊಡುತ್ತೀಯ? ಯಾರಿಗೂ ಇಲ್ಲ ಇಲ್ಲಿ ಅಧಿಕಾರ.
ನಾನ್ಯಾರಾದರೇನು? ಆವೇಶದ ಅವಘಡದಲ್ಲಿ ಕಾರ್ಯಸಿದ್ಧಿಗಾಗಿ ಹೊರಟ ನಾನು ನನ್ನನ್ನು ತಡೆದರೆ ಅದರ ಪರಿಣಾಮವನ್ನು ನೀನೇ ಎದುರಿಸಬೇಕಾಗುತ್ತೆ. ಎಂದ ಸರಿ?
ನನಗೆ ಎದುರಾಗಿ ಕೊಡುವ ಅಧಿಕಾರ ಯಾರಿಗೂ ಇಲ್ಲ ಈ ಜಂಗಲ್ಲಿನಲ್ಲಿ. ಇಲ್ಲಿ ನನ್ನದೇ ಪರಮಾಧಿಕಾರ. ಇಲ್ಲಿ ಅಡ್ಡೈಸಿ ಹೋದವರು ನನ್ನ ಪರ್ಮಿಷನ್ ಕೇಳಲೇಬೇಕ. ಅನ್ಯಾಯದ ವಿರುದ್ಧ ಹೋರಾಡುವ ನಾನು ಈ ಜಂಗಲ್ ಟೈಗರ್.
ಹೌದೇ? ಶಬ್ಬಾಸ್! ನಾನ್ಯಾರು ಗೊತ್ತೇ ಕೇಳು. ಕನ್ನಡ ನೆಲದಲ್ಲಿ ಹುಟ್ಟಿ ಕನ್ನಡ ತಾಯಿಗೆ ದ್ರೋಹ ಬಗೆಯುವ ಬಕಾಸುರರಿಗೆ ಬುದ್ಧಿ ಕಲಿಸಬೇಕೆಂದ ಜನ್ಮ ತಾಳಿದ ಈ ಹುಲಿ ಧರ್ಮವನ್ನು ದಾರಿ ತಪ್ಪಿಸಲು ಬಂದರೆ ಧರ್ಮವೆಂಬ ಈ ನನ್ನ ಕೊಡ್ಡಲಿ ನಿನ್ನ ಮೇಲೆ ರಕ್ತ ಎತ್ತರ.
ಕ್ರಾಂತಿ ವೀರನೆಂದರೆ ನೀನೇನಾ ಪಾಪೆ?
ಹೌದು
ಕೈಯಲ್ಲಿ ಸಿಕ್ಕು ಸಾಯಲು ನೀನೇ ಸಿದ್ಧನಾಗಿ ಬಂದೆಲ್ಲೋ ಅದಮ.
ಹೌದು ಕುರಿಮರೆ.
ನನ್ನ ರೋಮವೆಲ್ಲ ರಾಮಬಾಣವಾಗಿ ಸುರಿಮಳೆ ಗರದು ಗರದು ನಿನ್ನ ಎದೆಯಲ್ಲಿ ಸೇರುತ್ತಿದೆ ಈ ರವಿಕಾಂತನ ಬಾಣ. ಎಲ್ಲೋ ಪಾಪಿ, ನೀನೇ ನಾ ಕ್ರಾಂತಿ ವೀರನೆಂದರೆ? ಬಹುದಿನದಿಂದ ಕಾದು ಕುಳಿತಿದ್ದೆ, ನೀನೇ ಸಾಯಲು ಸಿದ್ಧನಾಗಿ ಬಂದಿಯಲ್ಲೋ ನನ್ನ ಹತ್ತಿರ.
ಏ ಟೈಗರ್, ಗುಡ್ಡದಲ್ಲಿ ವಾಸವಾಗಿ ದಡ್ಡನಂತೆ ಗಡ್ಡ ಬಿಟ್ಟು ಹಸಿ ಮಾಂಸ ತಿಂದು ದಡ್ಡನಾದ ನೀನು ನನ್ನೊಂದಿಗೆ ಚಡ್ಡಿ ಹಾಕಲು ಬರ್ತೀಯ? ನಾನು ಸಿಕ್ಕಂತೆ ಕುರಿ ಹಾಲು ಕುಡಿದು ಬೆಳೆಸಿಕೊಂಡ ಒಕ್ಕಿನ ಮನುಷ್ಯ ಇದ್ದೇನೆ. ನನ್ನ ಧರ್ಮವನ್ನು ದಾರಿ ತಪ್ಪಿಸಲು ನೀ ಬಂದರೆ ಧರ್ಮವೆಂಬ ಈ ನನ್ನ ಕಡ್ಡಲಿ ನಿನ್ನ ಮೇಲೆ ಎರಗುತ್ತೆ. ಎಚ್ಚರ!
ಧರ್ಮ ಧರ್ಮ ಧರ್ಮ, ಎಲ್ಲಿ ಅಡಗಿದಲೇ ನಿನ್ನ ಧರ್ಮ? ಅದೇ ಧರ್ಮದಿಂದ ಬಾಳುತ್ತಿರುವ ನಿನ್ನಣ್ಣನ ಜೈವೀರನಿಗೆ ಆ ದೇವೇಗೌಡ ಕಟ್ಟಿ ಹೊಡೆದು ಬಡಿದಾಗ ಎಲ್ಲಿ ಅಡಗುತ್ತಲೇ ಈ ನಿನ್ನ ಪೌರುಷದ ಕೊಡ್ಲಿಯ ಧರ್ಮ? ಹೆಂಡತಿ ಮಾತಿಗೆ ಮನಸೋತು ಮಾವನೆಂಬ ಅಭಿಮಾನದಿಂದ ಆ ಗೌಡನ ಹಿಂದೆ ಹೋದಿಯಲ್ಲ, ಎಲ್ಲಿ ಅಡಗುತ್ತಲೇ ಈ ನಿನ್ನ ಪೌರುಷದ ಕೊಡ್ಲಿಯ ಧರ್ಮ?
ಟೈಗರ್ ಟೈಗರ್, ಅಣ್ಣನ ನೆನಪು ಮಾಡಿ ಕೆರಳಿಸಬೇಡ ನನ್ನ ಕೋಪಾಗ್ನೆಯನ್ನು.
ಯಾರ್ದೈತಿ ಮುಚ್ಚಲೇ ವಾಯಿನ. ಅಣ್ಣನ ಅಭಿ ಅಣ್ಣನ ಅಭಿಮಾನವಂತ ತಮ್ಮ ನೀನಾಗಿದ್ದರೆ ಆ ಜೈವೀರನಿಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಜೋಪಾನ ಒಯ್ದು ನಾನು ಗೈಯ ಒಳಗೆ ಗೂಡಿ ಇಟ್ಟರೆ ಇಲ್ಲದ ಸಲ್ಲದ ಅವಾಗ ಪ್ರೀತಿ ತೋರಿಸಿ ಅವನ ಕಣ್ಣಿಗೆ ವಿಷದ ಜಾಲಿ ಲೇಪಿಸಿ ಹೋಗಿದೆ ಅಂದಾಗ ಎಲ್ಲಿ ಅಡಗಿದಲೇ ನಿನ್ನ ಪೌರುಷದ ಧರ್ಮ?
ಟೈಗರ್ ಗೆಳೆಯ ಟೈಗರ್, ಅಣ್ಣನ ನೆನಪು ಮಾಡಿ ಅಣ್ಣನನ್ನು ಆಸ್ಪತ್ರೆಗೆ ತೋರಿಸಿ ಜೋಪಾನ ಮಾಡಿದ ಟೈಗರ್ ರವಿಕಾಂತನಂದರೆ ನೀನೇ ಏನಪ್ಪ? ಕ್ಷಮಿಸು ರವಿಕಾಂತ್, ನನ್ನನ್ನು ಕ್ಷಮಿಸು. ನಿನ್ನ ಶೌರ್ಯ ಕೋಪ ಕುದಿಯುತ್ತಿದ್ದರೆ ಬೇಗ ಈ ನಿನ್ನ ಕತ್ತಿಯಿಂದ ನನ್ನ ಕತ್ತನ್ನೇ ತೆಗೆದು ಬಿಡು ರವಿಕಾಂತ್.
ಹರಿಹಾಚಗೆ ದೂರ ಚಾಂಡಾಳ, ಹೊತ್ತು ಕಣ್ಣೀರಿಡುವರನ್ನು ನಾನು ಎಂದಿಗೂ ನಂಬಿದವನಲ್ಲ.
ನಾನಂತ ಕಟುಕನಲ್ಲ ಗೆಳೆಯ, ನನ್ನ ಮಾತನ್ನು ನಂಬು. ನಿಮ್ಮನ್ನು ನೋಡಿ ಅಣ್ಣನನ್ನು ಕರೆದುಕೊಂಡು ಹೋಗಬೇಕೆನ್ನುವಷ್ಟರಲ್ಲಿ ಅಲ್ಲಿದ್ದ ಔಷಧಿ.
ಸಾಕು, ಮುಗಿಸೋ ನಿನ್ನ ಕಂತೆಯ ಪುರಾಣವನ್ನು. ನಾನು ತಂದಿಟ್ಟರ ಔಷಧಿಯನ್ನು ಬದಲಾಯಿಸಿದ್ದು ಸುಳ್ಳು ಹೇಳಿದರೆ ಈ ಕೊಡ್ಲಿ ನಿನ್ನ ಮೇಲೆ ಎಗರುತ್ತದೆ, ಎತ್ತರ.
ಏ ರವಿಕಾಂತ, ಕೆಳಗಿಳಿಸುವ ನಿನ್ನ ಕೈನ. ಯಾಕೆ ಅವಸರ ಪಡ್ಕೊಂತಿದ್ದಿ? ನಾ ಹೇಳುದು ಸ್ವಲ್ಪ ಕೇಳು.
ಇಲ್ಲ ಸಿಕ್ಕಪ್ಪ, ನೀವು ಹಿಂದಕ್ಕೆ ಸರಿರಿ.
ಏ ಹುಚ್ಚ, ಬಾಯಿ ಮುಚ್ಚು. ಈ ನಾನು ನಿನಗೆ ಇಪ್ಪತ್ತೈದು ವರ್ಷ ಯಾರಿಗೆ ಗೊತ್ತಿಲ್ಲದಂಗೆ ಕಾಡಿನ್ಯಾಗ ತಿನಿಸಿ ಉಣಿಸಿ ಬೆಳೆಸಿ ಇಟ್ಟಿದ್ದಕ್ಕನು ನಿನ್ನ. ನೀ ಯಾರಂತ ತಿಳಿದಿದ್ದಿ ಅದನ್ನ? ಅವನ್
ಇವನು ಯಾರಾದರೇನು, ನಿಮ್ಮ ಆಜ್ಞೆಯ ಪ್ರಕಾರ ಅಧರ್ಮಿಗಳನ್ನು ಸಂಹರಿಸುವುದೇ ನನ್ನ ಗುರಿ.
ಆ ಕೆಲಸ ನೀವೀಗ ಇಬ್ರು ಕೂಡ ಮಾಡ್ಬೇಕಾಗೈತಪ್ಪ.
ಅಂದರೆ ನೀ ಏನು ಹೇಳುತ್ತಿರುವೆ?
ಜೈವೀರ್ನ ಆಸ್ತಿ ಭರಿಸಿಕೊಂಡ ಕಣ್ಣು ಕಳೆದವ ದೇವೇಗೌಡನಾದರೆ ಆಸ್ತಿ ಆಸ್ಪತ್ರೆಗೆ ತೋರಿಸಿ ಜೋಪಾನ ಮಾಡಿದವ ನೀನು. ಆಸಿಡ್ ಮಿಶ್ರಣೆ ಔಷಧಿ ಆ ಜೈವ ಆ ಕ್ರಾಂತಿವೀರ ಕ್ರಾಂತಿವೀರ ಹಾಕಿದವ ಆದ್ರ ಅದನ್ನ ಅಲ್ಲಿ ಗಜರಾಜ ಇಟ್ಟಿದ್ದ. ಇದು ಏನಾರ ನಿನಗೆ ಗೊತ್ತೈತೇನೋ?
ಯಾರವನು?
ಅವನೇ ನಿನಗ ವಿಡಿಯೋ ತೋರಿಸಿದ ಆ ಗಜರಾಜ.
ನೀನು ಏನು ಹೇಳುತ್ತಿರುವೆ ಚಿಕ್ಕಪ್ಪ?
ಹೌದ, ಸ್ವಂತ ಮಗನಂತೆ ನಿನ್ನ ಇಲ್ಲಿವರೆಗೆ ಸ್ವಾಪ ಜಾಕಿ ಜೋಪಾನ ಮಾಡೇನೆ. ನಾ ಅಂದಾಗ ಸುಳ್ಳು ಹೇಳ್ತೇನೋ ನಿನಗೇನಾರ? ಈ ಸಿ ಸಿ ಕ್ಯಾಮ್ರಾದಾಗ ಅದನ್ನೆಲ್ಲ ಸೆರೆ ಮಾಡಿ ಹಿಡಿದಿಟ್ಟೇನಿ ನೋಡಿ. ಇಲ್ಲಿ ಬೇಕಾದ್ರ ಅಲ್ಲಿ ಆ ಸಿ ಸಿ ಕ್ಯಾಮ್ರಾ ಕಟ್ಟಿದ್ದ ನಾನು.
ಚಿಕ್ಕಪ್ಪ, ಈಗ ಏನು ಮಾಡಲಿ? ಈಗಲೇ ಹೋಗಿ ಆ ಪಾಪಿಗಳ ಚಿರಚೈತನ ಮಾಡಿ ಬರಲಿ.
ಇಲ್ಲ ರವಿಕಾಂತ್, ಇಲ್ಲ. ನನಗಾದ ಅನ್ಯಾಯಕ್ಕಾಗಿ ನಾನಿನ್ನು ತಡೆಯಲಾರೆ. ಈಗಲೇ ಹೋಗಿ ಅವನ ಪ್ರಾಣ ತೆಗೆಯುತ್ತೇನೆ. ನನಗೆ ಅಪ್ಪಣೆ ಕೊಡು ರವಿಕಾಂತ್, ನೀ ಇದಕ್ಕೆ ಅಡ್ಡಿ ಬರಬೇಡ, ಹಿಂದೆ ಸರಿ.
ತಡಿಯಪ್ಪ, ಸ್ವಲ್ಪ ತಡಿ, ಅದಕ್ಕಿನ್ನೂ ಕಾಲಾವಕಾಶ ಐತಿ. ನನ್ನ ಪ್ಲಾನಿನ ಪ್ರಕಾರ ಅದನ್ನೆಲ್ಲ ನಿಮ್ಗೆ ತಿಳಿಸಿ ಹೇಳ್ತೇನೆ.
ಹಂಗಂದ್ರೆ ಏನಪ್ಪ ನಿನ್ನ ಮಾತು? ಮೊದಲು ಹೇಳು ನನಗೆ.
ನೀವಿಬ್ರು ಬೇರೆ ಬೇರೆ ಅಲ್ರಪ್ಪ, ನೀವಿಬ್ರು ಅವಳಿ ಮಕ್ಕಳು, ಅಂದರೆ ಒಂದೇ ತಾಯಿ ಮಕ್ಕಳು.
ಹಾಗಾದರೆ ನಾನು ಅನಾಥನಲ್ಲವೇ? ಆ ಜೈವೀರ ನನ್ನ ಅಣ್ಣನೇ, ಈ ಕ್ರಾಂತಿವೀರ ನನ್ನ ಸಹೋದರನೇ. ಕ್ರಾಂತಿವೀರ
ಸೋದರ,
ಇಂದಿನಿಂದ ನೀವೆಲ್ಲ ಸಿಡಿದೆದ್ದ ಸಹೋದರಪ್ಪ, ಸಿಡಿದೆದ್ದ ಸಹೋದರರು.
ಈ ಮುತಾಲಿಕರನ್ನು ನಾನು ಗೌಡರ ಗುಂಪಿನವನೆಂದು ಏನೇನೋ ತಿಳಿದಿದ್ದೆ. ಆದರೆ ನಮ್ಮ ಸಂಸಾರ ಸಾಕಿದ ಇವರು ನಮಗೆ ತಂದೆಯ ಸಮಾನ.
ಎದ್ದೇಳ್ರಪ್ಪ, ನಡೆದಿದ್ದನ್ನೆಲ್ಲ ನಿಮಗೆ ನಿಮ್ಮ ಅಣ್ಣನ ಎದುರಿಗೆ ತಿಳಿಸಿ ಹೇಳ್ತೇನೆ. ಮೊದಲು ನಡ್ರಿ.